ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಥ ನವಮೋಧ್ಯಾಯಃ. ಸೂತರೆಂದರು, ಎಲ್ಲ ಪ್ರಾಣಿಗಳಿಗೂ ಕೇಳಿದ ಮಾತ್ರದಿಂದ ಮೋಕ್ಷವನ್ನೀಯುವ ಸುಬ್ರಹ್ಮಣ್ಯನ ಇನ್ನೊಂದು ಮಹಿಮೆಯನ್ನು ಹೇಳುವೆನು. ಸುಬ್ರಹ್ಮಣ್ಯನು ಸಮಸ್ತ ಪರಿವಾರ ದೇವತೆಗಳಿಂದ ಸ್ತುತಿಸಲ್ಪಟ್ಟವನಾಗಿ ಸಮಸ್ತರ ಇಷ್ಟಾರ್ಥಗಳನ್ನೀಯತಕ್ಕವನು. ಈ ದಯಾನಿಧಿಯ ಯಜ್ಞವನ್ನು ಮಾಡತಕ್ಕವನು, ಯಜ್ಞಫಲವನ್ನು ಭೋಗಿಸತಕ್ಕವನು. ಮೂರು ಸಲ ಆತನ ನಾಮಗಳನ್ನು ಕೀರ್ತನೆ ಮಾಡಿದವನು ಸರ್ವಾರಿಷ್ಟಗಳನ್ನು ನಿವಾರಿಸಿಕೊಳ್ಳುವನು. ಸುಬ್ರಹ್ಮಣ್ಯನ ಮಹಿಮೆಯನ್ನು ನಾಲ್ಕು ಮುಖಗಳ ಬ್ರಹ್ಮದೇವನೂ ಕೂಡ ನೂರು ಕಲ್ಪಗಳಲ್ಲಿ ಹಗಲು ರಾತ್ರಿ ಹೇಳಿದರು. ಸಂಪೂರ್ಣ ಹೇಳಲಿಕ್ಕೆ ಸಮರ್ಥನಾಗಲಾರನು. ಸುಬ್ರಹ್ಮಣ್ಯದ ಕುಮಾರಧಾರಾ ತೀರ್ಥದಲ್ಲಿ ಮಿಂದು ಅಂಗಪ್ರದಕ್ಷಿಣೆ ಸೇವೆಯನ್ನು ಮಾಡಿದವನು ನಿಸ್ಸಂದೇಹವಾಗಿ ಕುಷ್ಠ ಮೊದಲಾದ ಸರ್ವ ರೋಗಗಳನ್ನೂ ಪರಿಹರಿಸಿಕೊಳ್ಳುವನು. ಸುಬ್ರಹ್ಮಣ್ಯನ ಪ್ರಸಾದವನ್ನು ಶಿರಸ್ಸಿನಲ್ಲಿ ಧರಿಸಿದವನು ಸರ್ವ ಪಾಪ ಮುಕ್ತನಾಗಿ ವಿಷ್ಣುಲೋಕವನ್ನು ಹೊಂದುವನು. ಸುಬ್ರಹ್ಮಣ್ಯನ ಮಂದಿರದಲ್ಲಿ ತನ್ನ ಅಂಗಗಳಿಗೆ ಬ್ರಾಹ್ಮಣರು ಉಂಡ ಅನ್ನವನ್ನು ಹಚ್ಚಿಕೊಂಡವನ ಪಾಪಗಳೆಲ್ಲವೂ ನಷ್ಟವಾಗುವು. ಕುಷ್ಠರೋಗದ ಹುಣ್ಣುಗಳುಳ್ಳವನು ಬ್ರಾಹ್ಮಣ ಉಚ್ಚಿಷ್ಟದ ಮೇಲೆ ಮಲಗಿ ಅಂಗಪ್ರದಕ್ಷಿಣೆ ಮಾಡಿದರೆ ಸರ್ವರೋಗದಿಂದ ಮುಕ್ತನಾಗುವನು. ಎಂಥ ಮಹಾಪಾತಕಾದಿ ಪಾಪಗಳಿಂದ ಕೂಡಿದವನಾದರೂ ಆ ಸುಬ್ರಹ್ಮಣ್ಯನ ದರ್ಶನ ಮಾಡಿದರೆ ದೇಹಾವಸಾನದಲ್ಲಿ ಮೋಕ್ಷವನ್ನು ಹೊಂದುವನು. ಮುಂಜಾನೆ ಎದ್ದು ಸುಬ್ರಹ್ಮಣ್ಯ ಸ್ತೋತ್ರವನ್ನು ಪಠಿಸಿದವನಿಗೆ ಇಷ್ಟಾರ್ಥವೆಲ್ಲ ಸಿದ್ಧಿಸುವುವು. ಸುಬ್ರಹ್ಮಣ್ಯನು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪನೆಂದು ತಿಳಿದು ಪರಬ್ರಹ್ಮನೆಂದೇ ಉಪಾಸನೆ ಮಾಡಿದವನು ಆ ಪರಬ್ರಹ್ಮನ ಸಾಯುಜ್ಯ ಮೋಕ್ಷವನ್ನು ಹೊಂದುವನು. ಸರ್ವಾಂತರ್ಯಾಮಿಯಾದ ಸುಬ್ರಹ್ಮಣ್ಯನನ್ನು ಸ್ತೋತ್ರಗಳಿಂದ ಸ್ತುತಿಸಿದವನು ಈ ಲೋಕದಲ್ಲಿ ಸಾಮ್ರಾಜ್ಯವನ್ನು ಪಡೆದು ಕೊನೆಗೆ ಮುಕ್ತಿಸ್ಥಾನವನ್ನು ಹೊಂದುವನು. ಈ ವಿಷಯದಲ್ಲಿ ಒಂದು ಕಥೆ ಇದೆ. ಕೃತಯುಗದಲ್ಲಿ ತೌಳವ ದೇಶದಲ್ಲಿ ಕೇಶವಸ್ವಾಮಿ ಎಂಬ ಬ್ರಾಹ್ಮಣನು ಕೃಷಿ ಮಾಡುತ್ತಾ ವಿದ್ವಾಂಸನು, ಧನವಂತನು, ಧರ್ಮಿಷ್ಠನು.
ಆಗಿ ಏಕಭುಕ್ತ ವ್ರತವನ್ನಾಚರಿಸುತ್ತಾ ಷಷ್ಠೀ ತಿಥಿಯಲ್ಲಂತೂ ವಿಶೇಷವಾಗಿ ಏಕಭುಕ್ತವುಳ್ಳವನಾಗಿ ಭಕ್ಷ್ಯಭೋಜ್ಯಗಳಿಂದಲೂ ಗಂಧಪುಷ್ಪ ತಾಂಬೂಲಾದಿಗಳಿಂದಲೂ ಬ್ರಾಹ್ಮಣರನ್ನು ತೃಪ್ತಿಪಡಿಸುತ್ತಾ ಸುಬ್ರಹ್ಮಣ್ಯದಲ್ಲಿ ದೃಢ ಭಕ್ತಿಯಿಂದ ಈ ರೀತಿಯಲ್ಲಿ ಪ್ರತಿ ಶುಕ್ಲ ಪಕ್ಷದ ಷಷ್ಠಿ ವ್ರತವನ್ನು ಮೂವತ್ತು ವರ್ಷಗಳಲ್ಲಿ ಮಾಡಿದನು. ಆತನಿಗೆ ಸುಬ್ರಹ್ಮಣ್ಯನು ಪ್ರಸನ್ನನಾಗಿ ಸಹಸ್ರ ಕನ್ನಡಿಗಳಿಂದ ಕೂಡಿ ಬ್ರಹ್ಮಚಾರಿ ರೂಪದಿಂದ ಪ್ರತ್ಯಕ್ಷನಾದನು. ಆ ಕೇಶವಸ್ವಾಮಿಯು ಕೃಷ್ಣಾಜಿನಧಾರಿಯಾದ ಹನ್ನೆರಡು ನಾಭಿಯುಳ್ಳ ರುದ್ರಾಕ್ಷ ಮಾಲಧರನಾದ ಊರ್ಧ್ವ ಪುಂಡ್ರವನ್ನು ಧರಿಸಿ ದಂಡಧಾರಿಯಾಗಿ ಗಾಯತ್ರಿಯನ್ನು ಜಪಿಸುವ ಆ ವಟುರೂಪಿ ಸ್ಕಂದನನ್ನು ಕಂಡು ಭಕ್ತಿಯಿಂದ ವಂದಿಸಿ, ಬ್ರಹ್ಮಚಾರಿಯೇ, ಸಾಕ್ಷಾತ್ ಧರ್ಮದೇವತೆಯೇ ವಟುರೂಪಿಯಾಗಿರುವೆ. ಎಲ್ಲಿ ಜನ್ಮವೆತ್ತಿದವನು, ಎಲ್ಲಿಂದ ಬಂದೆ ಎನ್ನಲು ಸ್ಕಂದನು, ವೀತಿಹೋತ್ರನೆಂಬ ಮುನಿಯ ಪುತ್ರನು ನಾನು, ಕ್ರೌಂಚಧಾರಣೆಂದು ಹೆಸರುಳ್ಳವನು. ಎಲೈ ಬ್ರಾಹ್ಮಣನೇ, ನನ್ನ ಮಾತನ್ನು ಕೇಳು. ಕರ್ಮಕಾಂಡ ಪ್ರಕಾರ ನಡೆಯುವ ನಿನಗೆ ಜ್ಞಾನ ಮಾರ್ಗವನ್ನು ತೋರಿಸುವೆನು ಎನ್ನಲು ಕೇಶವನೆಂದನು, ಎಲೈ ಸರ್ವಜ್ಞನೇ, ಜ್ಞಾನವೆಂದರೆ ಯಾವುದು, ಅದರ ಫಲವೇನು? ಬ್ರಹ್ಮಚಾರಿ ಎಂದನು, ಜ್ಞಾನದಿಂದ ಮೋಕ್ಷವು ಲಭಿಸುವುದು. ಈ ಮೋಕ್ಷವು ಸರ್ವ ಫಲಗಳಿಂದಲೂ ಮಿಗಿಲಾದುದು. ಸ್ನಾನ, ದಾನ, ತರ್ಪಣ ಮೊದಲಾದ ಏನೇನು ಕರ್ಮಗಳನ್ನಾಚರಿಸುವೆಯೋ ಅದನ್ನೆಲ್ಲವನ್ನೂ ವಿಶ್ವ ನೆನೆಸಿದ ಪರಮಾತ್ಮನಲ್ಲಿ ಸಮರ್ಪಿಸು. ಆ ಭಗವಂತನನ್ನು ನಿತ್ಯದಲ್ಲಿಯೂ ಭಜಿಸು. ಈ ಜ್ಞಾನ ಮಾರ್ಗದಿಂದ ಬಿಳಿದ ಆವರೆಯಂತಹ ನೇತ್ರಗಳುಳ್ಳ ಆ ಪರಮಾತ್ಮನು ಮೋಕ್ಷವನ್ನೀಯುವನು. ಆದುದರಿಂದ ಆ ಪುಂಡರೀಕಾಕ್ಷನನ್ನು ಚೆನ್ನಾಗಿ ಭಜಿಸಿ ಮೋಕ್ಷ ಮಾರ್ಗವನ್ನು ಸೇವಿಸು. ಹೀಗೆಂದು ಆ ದೇವನು ಅಲ್ಲಿಯೇ ಅದೃಶ್ಯನಾದನು. ಆ ಕೇಶವಸ್ವಾಮಿಯು ಸುಬ್ರಹ್ಮಣ್ಯನ ಉಪದೇಶದಿಂದ ತ್ರಿಕಾಲದಲ್ಲಿ ಶ್ರೀಹರಿಯನ್ನು ಭಕ್ತಿಯಿಂದ ಸೇವಿಸಿ ಮೋಕ್ಷವನ್ನು ಹೊಂದಿದವನು. ಆದ ಕಾರಣ ಆ ದೇವರನ್ನು ಸ್ತುತಿಸಿ ಮೋಕ್ಷವನ್ನು ಹೊಂದುವರು ಎಂಬಲ್ಲಿಗೆ ಸ್ಕಾಂದ ಪುರಾಣ ಅಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ ಒಂಬತ್ತನೇ ಅಧ್ಯಾಯವೂ ಮುಗಿದಿತು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.